ನೋಡಿ, ಇದೊಂದು ತಾಂತ್ರಿಕ ತಾಂತ್ರಿಕ ವಶೀಕರಣದಲ್ಲಿ ಒಂದು ಮುಖ್ಯವಾಗಿ ಕೆಲಸ ಮಾಡುವಂತಹ ಒಂದು ವಿಧಾನ. ಈ ವಿಧಾನದಲ್ಲಿ ಯಾವುದೇ ರೀತಿಯ ಉಂಗುರಕ್ಕೆ ಆದರೂ ಸರಿಯೇ, ಯಾವುದಕ್ಕಾದರೂ ಸರಿಯೇ ಹಾಕ್ಕೊಂಡು ಇದನ್ನು ಲೇಪನೆ ಮಾಡಿಕೊಂಡು ಧಾರಣೆ ಮಾಡ್ಕೋದು ಒಳ್ಳೆಯ ಉತ್ತಮವಾದ ಕೆಲಸ. ನೋಡಿ, ಈ ಥರ ಹೀಗಿದೆ. ಇದೊಂದು ತಾಂತ್ರಿಕವಾಗಿ ಮಾಡುವಂತಹ ಒಂದು ವಿಧಾನ. ಇದು ಜನ ವಶೀಕರಣಕ್ಕೆ ಅತ್ಯಮೂಲ್ಯವಾದ ಕೆಲಸ ಮಾಡ್ತದೆ. ಹೇಗೆ ಜೀರುಂಡೆ ಹುಳ ಹೇಗೆ ಜಿಂಗ್ ಅಂತ ಸೌಂಡ್ ಮಾಡ್ತದೋ ಹಾಗೆ ಜನ ವಶೀಕರಣಕ್ಕೆ ಒಳ್ಳೆಯ ಅನುಕೂಲವನ್ನು ಮಾಡಿಕೊಡ್ತದೆ. ಇದು ಒಂದು ತಾಂತ್ರಿಕ ವಿಧಾನ. ಇದೊಂದು ಜೀರುಂಡ ಹುಳದ ರೆಕ್ಕೆಯಾಗಿರುತ್ತದೆ. ನೋಡಿ, ಈ ಥರ ಇದೆ. ನೋಡಿ, ಈ ಥರ ಇದೆ. ಹ್ಞೂ ನೋಡಿ, ಈ ಥರ ಇದೆ. ಯಾರು ಬೇಕಾದರೂ ಈ ವಿಧಾನವನ್ನು ಮಾಡಿಕೊಳ್ಕೊ ಸಿಕ್ತಂಥ ಸಂದರ್ಭದಲ್ಲಿ ಇದನ್ನು ಯಾರು ಬೇಕಾದರೂ ಈ ತಾಂತ್ರಿಕವಾಗಿ ಮಾಡಿಕೊಳ್ಳಬಹುದು. ಹೀಗಿದೆ ನೋಡಿ, ಈ ಥರ ಇದೆ. ಸರ್ವಜನ ವಶೀಕರಣಕ್ಕೆ ಉತ್ತಮವಾದ ಫಲ ನೀಡುತ್ತದೆ. ಈ ಥರ ಬಣ್ಣಗಳಲ್ಲಿ ಈ ಥರ ನೋಡಿ, ಹೀಗೆ ಬಣ್ಣಗಳು ಬಣ್ಣಗಳು ಚೇಂಜ್ ಆಗ್ತದೆ ನೋಡಿ. ಇವಾಗ ಉಂಗುರಕ್ಕೆ ನಾನು ಧಾರಣೆ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಉಂಗುರಕ್ಕೆ ನೋಡಿ, ಈ ಥರ ಧಾರಣೆ ಮಾಡಲು ಹೀಗಿದೆ. ಇದನ್ನು ಈ ಥರ ಹಾಕ್ಕೊಂಡು ಈ ಥರ ಎಲ್ಲ ಲೇಪನೆ ಮಾಡ್ಕೋಬೇಕು. ಹಿಂಗೆ ಉಲ್ಟಾ ಮಾಡ್ಕೊಂಡು ಈ ಥರ ಮಡಿಕೊಂಡು ಈ ಥರ ರೋಲ್ ಮಾಡ್ಕೊಂಡು ಈ ಥರ ಮಡ್ಚ್ಕೋಬೇಕು. ಈ ಥರ ಎಲ್ಲ ಹಿಂಗೆ ಮಡ್ಚ್ಕೊಂಡು ಹಾಂ ಈ ಥರ ನೋಡಿ, ಈ ಥರ ಬಣ್ಣ ಇರೋವಂಥದ್ದನ್ನು ಇಲ್ಲಿಗೆ ಸೇರಿಸ್ಬೇಕು. ಇಲ್ಲಿಗೆ ನೋಡಿ, ಇಲ್ಲಿಗೆ ಧಾರಣೆ ಮಾಡಬೇಕು. ಇಲ್ಲಿಗೆ ಇಲ್ಲಿ ಸೇರಿಸ್ಬೇಕು. ಇಲ್ಲಿಗೆ ಇಲ್ಲಿ ಸೇರಿಸಾದ್ಮೇಲೆ ಈ ಥರ ಎಮ್ ಸಿಲ್ ತಗೊಂಡು ಈ ಥರ ಈ ಥರ ಎಮ್ ಸಿಲ್ ತಗೊಂಡು ಎಲ್ಲ ಭಾಗಕ್ಕೂ ಈ ಥರ ಅಂಟಿಸ್ಬೇಕು. ನೋಡಿ, ಈ ಥರ ಧಾರಣೆ ಮಾಡ್ಕೊಂಡು ನಿಮಗೆ ತಿಳಿದಿರೋಂತಹ ಸಿದ್ಧಿ ಮಂತ್ರದಲ್ಲಿ ಅಭಿಮಂತ್ರಿಸ್ಕೊಂಡು ಈ ಥರ ಹೀಗೆ ಧಾರಣೆ ಮಾಡ್ಕೋಬೇಕು. ಈ ಥರ ಉಂಗುರ ಬೆರಳಿಗೆ ಈ ಥರ ಧಾರಣೆ ಮಾಡಿಕೊಂಡ್ರೆ ಎಲ್ಲ ಕಾರ್ಯಗಳು ಯಶಸ್ವಿ ಆಯ್ತದೆ, ಜನ ವಶೀಕರಣಕ್ಕೆ ಅನುಕೂಲ ಆಗುತ್ತೆ. ರೆಕ್ಕೆಯಲ್ಲಿ ವಶೀಕರಣಕ್ಕೆ ನೋಡಿ, ಈ ಥರ ಲೇಪನೆ ಮಾಡಿಕೊಂಡು ಈ ಥರ ಈಗ ಹಾಕ್ಕೊಂಡು ಈ ಥರ ಹೀಗೆ ಉಂಗುರದ ಬೆರಳಿಗೆ ಈ ಥರ ಕೈಗೆ ಧಾರಣೆ ಮಾಡ್ಕೋಬೇಕು. ಇದು ಸರ್ವಜನ ವಶೀಕರಣಕ್ಕೆ ಹೇಳಿ ಮಾಡಿಸ್ದಾಗಿದೆ, ಹೇಳಿ ಮಾಡಿಸಿದ ರೀತಿಯಲ್ಲಿ ಇದೆ. ಈ ಥರ ಧಾರಣೆ ಮಾಡಿಕೊಂಡು ಯಾವುದೇ ಜಯ ಜಯ ಯಾವುದೇ ಕೊಡೋದು ತಗೊಳ್ಳೋದಾಗಲಿ ಎಲ್ಲದರಲ್ಲೂ ವಶೀಕರಣ ಆಗುತ್ತೆ. ಯಾವುದೇ ಕೆಲಸದಲ್ಲಿ ವಿಚಾರದಲ್ಲೂ ಯಶಸ್ಸು ನಿಮ್ಮದಾಗುತ್ತೆ. ಈ ಥರ ಇದೆ. ನಿಮಗೆ ಸಿಕ್ಕಿದಾಗ ಯಾರು ಬೇಕಾದ್ರೂ ಈ ಥರ ಮಾಡಿಕೊಂಡು ಈ ಥರ ಧಾರಣೆ ಮಾಡ್ಕೋಬೋದು. ಈಗ ಯಾರು ಬೇಕಾದ್ರೂ ಜಯಿಸ್ಬೋದು.